ಇನ್ನು ಹನುಮಂತನ ಮೇಲೆ ರಜತ್ ಅವರು ತಮ್ಮ ಆರ್ಭಟವನ್ನು ತೋರಿಸಿದ್ದಾರೆ ಎಂಬುದು ಈಗ ಕ ನೋಡಬೇಕಾಗಿದೆ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ರಜತ್ ಮತ್ತು ಹನುಮಂತನ ನಡುವೆ ಈಗ ದೊಡ್ಡ ಗಲಾಟೆನಾಗಿದೆ ಅಂತ ಹೇಳ್ಬೋದು. ಸುದೀಪ್ ಅವರು ಬಂದ ಹೋದ ನಂತರ ಯಾವುದೋ ಒಂದು ಕೆಲವೊಂದು ವಿಚಾರವಾಗಿ ಕ್ಲಾರಿಫಿಕೇಶನ್ ಕೇಳೋಂಥ ಸಂದರ್ಭದಲ್ಲಿ ನನ್ನಿಷ್ಟ, ನಾನು ಏನಾರು ಮಾಡ್ತೀನಿ ಅಣ್ಣ, ನೀವು ಅದನ್ನೆಲ್ಲ ನನಗೆ ಕರೆದು ಪ್ರಶ್ನೆ ಮಾಡಿಬಿಡಿ ಅಂತ ಅಂದಾಗ ತೆಗೆದು ತಲೆ ಹಾಗೆ ಮೊಟಕ್ತಾನೆ ಜೋರಾಗೇನೆ, ಅದು ಜೋರಾಗೆ ಮೊಟಕ್ತಾನೆ ಅಂತಲೇ ಹೇಳ್ಬೋದು. ಇನ್ನು ಇದನ್ನು ತಮಾಷೆಗೆ ಮಾಡಿದ್ದು ಅಂತ ಹೇಳಿ ರಜತ್ ಹೇಳ್ತಾನೆ. ಆಮೇಲೆ ಹನುಮಂತ ರೈಸ್ ಆಗ್ತಿದೆ ಅಂತ ನೋಡಿದ ತಕ್ಷಣ ಇದು ಬೇರೆ ಥರ ತಿರುಗ್ಬೋದು ಅಂತ ಏನೋ ಹೆಗಲ ಮೇಲೆ ಕೈ ಹಾಕಿಕೊಂಡು ಪುಸಿಯಾಗಿ ಕರ್ಕೊಂಡು ಹೋಗ್ತಿದ್ದಾನೆ ರಜತ್ ಅಂತಲೇ ಹೇಳ್ಬೋದು. ಇನ್ನು ರಜತ್ ಮತ್ತು ಹನುಮಂತನ ನಡುವೆ ಅವಾಗವಾಗ ಅದು ಇದು ಚಿಕ್ಕ ಪುಟ್ಟ ವಿಷಯ ನಡೆಯುತ್ತೆ, ಬಟ್ ಅಷ್ಟಾಗಿ ತೋರಿಕೆ ಬರ್ತಿಲ್ಲ. ಆದರೆ ಹನುಮಂತನ ಫ್ರೆಂಡ್ಶಿಪ್ ಇರೋದು ಧನರಾಜ್ ಆಚಾರ್ಯ ಜೊತೆ ಮಾತ್ರ ಎಂಬುದು ಈಗಾಗಲೇ ಎಲ್ಲರಿಗೂ ಕೂಡ ಗೊತ್ತಿರುವಂಥದ್ದೇ. ಸದ್ಯ ಇನ್ನು ರಜತ್ ಆ ಥರ ಮಾಡಿದ್ದಕ್ಕೆ ಅದು ರಿಯಲ್ ಆಗಿ ಏನೋ ಹೊಡೆದಿದ್ರೆ ಮತ್ತೆ ಖಂಡಿತ ಇವತ್ತು ರಜತ್ಗೆ ಡೋರ್ ಓಪನ್ ಆಗುತ್ತೆ, ಸುದೀಪ್ ಡೋರ್ ಓಪನ್ ಮಾಡಿಸ್ತಾರೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ಶೋಭಾ ಶೆಟ್ಟಿ ಅವರು ತಾವಾಗಿ ಎಲಿಮಿನೇಟ್ ಆಗಿದ್ದಾರೆ. ಐಶ್ವರ್ಯ ಅವರಿಗೂ ನಾಮಿನೇಷನ್ ಇಂದ ಇವತ್ತು ಅವ್ರನ್ನ ಎಲಿಮಿನೇಟ್ ಮಾಡಲಾಗಿದೆ. ಇನ್ನು ರಜತ್ ಅವರೇನೋ ಹನುಮಂತನ ಮೇಲೆ ಕೈ ಮಾಡಿದ್ದು ಸೀರಿಯಸ್ ಆಗಿ ಎಂಬುದೇ ಆದರೆ ಮಾತ್ರ ರಜತ್ ಅವರು ಕೂಡ ಇವತ್ತು ಔಟ್ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅಂತಲೂ ಸಹ ಇಲ್ಲಿ ಗಮನ ಹರಿಸಬೇಕಾದಂಥ ವಿಚಾರ ಅಂತಲೂ ಕೂಡ ಹೇಳ್ಬೋದು. ಹಾಗೆ.